ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಏನು ವಿಡಿಯೋ ಅಂತ ಈಗ ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡಿರ್ತೀರ. ಸೊ ಅದನ್ನು ಜಾಸ್ತಿ ಟ್ರ್ಯಾಕ್ ಮಾಡೋಕ್ಕೆ ಹೋಗಲ್ಲ. ಸೊ ಇವತ್ತು ಬಂದು ಭೀಮ್ನ ಅಮಾವಾಸ್ಯೆ. ಎಲ್ಲರಿಗೂ ಭೀಮ್ನ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಕೂಡ ಬೆಳಗ್ಗೆನೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡಿ, ನಮ್ಮ ಮನೆಯವ್ರ ಪಾದ ಪೂಜೆ ಮಾಡಿ, ಹೆಂಗೂ ರೆಡಿಯಾಗಿದ್ನಲ್ಲ, ಈ ಒಂದು ವಿಡಿಯೋ ರೆಕಾರ್ಡ್ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಸುಬ್ಬು ಹುಡುಕ್ತವ್ರೆ ನಮ್ಮ ಅತ್ತೆ. ಸುಬ್ಬು ಇವಾಗ ಇಲ್ಲಿದ್ದ, ಅವಾಗಲೇ ಕೆಳಗಡೆ ಹೋದ. ಸೊ ಇವತ್ತು ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಂದು ನಮ್ಮ ಶಾಪ್ದೇನೆ. ಇದು ಬಂದು ಸ್ಪೇಸ್ ಸಿಲ್ಕ್ ವೇರ್ ಮಾಡಿದ್ದೀನಿ. ಹಾಗೆಯೇ ಇದು ಕಲಂಕಾರಿ, ಪೆನ್ ಕಲಂಕಾರಿ ಡೋಲಾ ಸಿಲ್ಕ್ ಬ್ಲೌಸು. ನಮ್ಮ ಶಾಪಲ್ಲೇ ಬ್ಲೌಸ್ ಕೂಡ ಅವೈಲೇಬಲ್ ಇದೆ. ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಸೊ ಚೆನ್ನಾಗಿ ಕಾಣ್ತಾ ಇದೆ ಇದು ಸ್ಯಾರಿ ಹಾಗೆ ಬ್ಲೌಸ್ ಎರಡೂ. ನಾನು ಈಗ ಆಲ್ರೆಡಿ ಪ್ರೀವಿಯಸ್ ವ್ಲಾಗ್ ಭೀಮೇಶ್ವರ ವ್ರತದ್ದು ಅದೆಲ್ಲ ಶೇರ್ ಮಾಡಿದ್ದೀನಿ, ಅದ್ರಲ್ಲಿ ನೋಡಿರ್ತೀರ. ಅಥವಾ ಇದೇ ಮುಂಚೆ ಬರ್ಬೋದು, ಅದೇ ಮುಂಚೆ ಬರ್ಬೋದು, ಗೊತ್ತಿಲ್ಲ. ಬಟ್ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳೋಣ ಅಂತ ಶೇರ್ ಮಾಡಿದೆ ಅಷ್ಟೇ. ಸೊ ಎಸ್, ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಾಗಿಂದನೇ ಪ್ರಿಪೇರ್ ಮಾಡ್ಕೋತಾ ಇರ್ತೀವಿ. ಸೊ ಎಲ್ಲ ಏನೇನು ಸ್ಯಾರೀಸ್ ಆಗಿರ್ಬೋದು ಅಥವಾ ಬೆಳ್ಳಿ ಐಟಮ್ಸ್ ಆಗಿರ್ಬೋದು, ಯಾರ್ಯಾರು ಏನೇನು ತಗೋಬೇಕೋ ಅದನ್ನು ಈಗ ಆಲ್ರೆಡಿ ತಗೊಳ್ಳೋಕೆ ಪ್ಲ್ಯಾನ್ ಅಂತೂ ಮಾಡಿರ್ತೀವಿ. ಇನ್ನೊಂದು ವಾರ, ಒಂದು 10 ಡೇಸ್ ಇರ್ಬೋದು, 10 ಡೇಸ್ ಎಲ್ಲ 2 ವೀಕ್ಸ್ ಇರ್ಬೋದು. ಸೊ ತಗೊಳ್ಳೋದಕ್ಕೆ ಪ್ಲ್ಯಾನ್ ಮಾಡಿರ್ತೀವಿ. ಹಾಗೆ ನಮ್ಮ ಹತ್ರ ಸಿಲ್ವರ್ ಸ್ಕೀಮ್ ಹಾಕಿದವ್ರು ಸಾಕಷ್ಟು ಜನಕ್ಕೆ ಬೆಳ್ಳಿ ಇವಾಗ ಆಲ್ರೆಡಿ ಕೊಟ್ಟಿದ್ದೀವಿ. ಯಾರೆಲ್ಲ ತಗೊಂಡಿದ್ದೀರಾ ಅವ್ರು ಕಮೆಂಟ್ ಮಾಡಿ. ಹಾಗೆ ಕ್ಯಾಶ್ ಬ್ಯಾಕು ಅರ್ಧದಷ್ಟು ಜನಕ್ಕೆ, ಅರ್ಧದಕ್ಕಿಂತ ಮುಕ್ಕಾಲಷ್ಟು ಜನಕ್ಕೆ ಕ್ಯಾಶ್ ಬ್ಯಾಕ್ ಹೋಗಿರುತ್ತೆ. ಸೊ ಇನ್ನು ರಿಮೈನಿಂಗ್ ಕ್ಯಾಶ್ ಬ್ಯಾಕ್ಸು ಸೆಂಡ್ ಆಗ್ತಾಯಿದೆ. Because ಫೋನ್ಪೇನಲ್ಲಿ ಅಥವಾ ಅಕೌಂಟ್ಸಲ್ಲಿ ಲಿಮಿಟ್ಸ್ ಎಷ್ಟಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾವು ಕೂಡ ಆದಷ್ಟು ಎಲ್ಲರಿಗೂ ಹಬ್ಬಗಳಿಗೆ ಖರ್ಚಿಗಿರುತ್ತೆ ಅಂತ ಬೇಗ ಬೇಗನೆ ಸೆಂಡ್ ಮಾಡ್ತಾಯಿದ್ದೀವಿ. ಸೊ ಯಾರೆಲ್ಲ ಲಾಸ್ಟ್ ಇಯರ್ ಸ್ಕೀಮ್ ಹಾಕಿದ್ರಿ, ಯಾರೆಲ್ಲ ಬೆನಿಫಿಟ್ಸ್ ತೊಗೊಂಡಿದ್ದೀರಾ, ಅವರು ಕಮೆಂಟ್ ಮಾಡಿ, ನಿಮ್ಗೆ ಹೆಂಗೆ ಯೂಸ್ಫುಲ್ ಆಯಿತು ಈ ಸ್ಕೀಮ್ ಅನ್ನೋದ್ರ ಬಗ್ಗೆ, ಓಕೆನಾ? ಸೊ ಈ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತೊಗೊಂಡಿದ್ದೀನಿ ಇದ್ರ ಬಗ್ಗೆ ವಾಟ್ಸಪ್ಪಲ್ಲಿ ಕೇಳಿದರು ನಾಲ್ಕೈದು ಜನ. ಅಕ್ಕ ಲಾಸ್ಟ್ ಟೈಮ್ ಬಿಂದಿಗೆ ತೊಗೊಂಡಿದ್ರಿ, ಈ ವರ್ಷ ಏನು ತೊಗೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಕೇಳಿದರು. ಸೊ ಅದಕ್ಕೆ ಈ ವರ್ಷ ನಾನು ಏನು ತೊಗೊಂಡಿದ್ದೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಜೊತೆಗೆ ನಮ್ಮ ಅತ್ತೆನೂ ಒಂದು ಗಿಫ್ಟ್ ಕೊಡಿಸಿದ್ದಾರೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿ, ಈ ವರ್ಷ ನಾನು ತೊಗೊಂಡಿರೋದು ದೀಪ. ನನ್ನ ಹತ್ರ ದೀಪ ಇರಲಿಲ್ಲ, ಜರ್ಮನ್ ಸಿಲ್ವರ್ದು ದೀಪ ಇಟ್ಕೊಂಡಿದ್ದೆ ನಾನು. 1 ಕೆಜಿದು, 3/4 ಕೆಜಿದು ಎಲ್ಲ ಜರ್ಮನ್ ಸಿಲ್ವರ್ದು. ಅದು ನಮ್ಮ ಅವ್ವ ಒಬ್ಬರು ಮಾಡಿಸ್ಕೊಟ್ಟಿದ್ರು ನನಗೆ ಗಿಫ್ಟ್ ಅಂತ ಹೇಳಿ. ನಾನು ಜಾಸ್ತಿ ಪೂಜೆ ಮಾಡ್ತೀನಿ ಅಂತ ಹೇಳಿ ನಮ್ಮ ಅತ್ತೆಯವ್ರ ಚಿಕ್ಕಮ್ಮ ನಂಗೆ ಮಾಡಿಸ್ಕೊಟ್ಟಿದ್ರು. ಸೊ ಅದನ್ನು ಇಟ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೆ ಇಷ್ಟು ವರ್ಷ. ಬಟ್ ಈ ವರ್ಷ 1 ಕೆಜಿ ದೀಪ ತಗೋಬೇಕಂತ ಹೋದ ವರ್ಷ ಪೂಜೆಯಲ್ಲೇ ಅಂದ್ಕೊಂಡಿದ್ದೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನನಗೆ ನಾನು ಅಂದ್ಕೊಂಡಿರೋದೆಲ್ಲ ಆದರೆ ದೇವ್ರಿಗೆ 1 ಕೆಜಿ ಅಷ್ಟು ಅಂದರೆ ಬೆಳ್ಳಿ ದೀಪ ಹಚ್ಚುತ್ತೀನಿ ಅಂತ ಹೇಳಿ ಆರಿಸ್ಕೊಂಡಿದ್ದೆ. ಸೊ ಅದು ಇವಾಗ ಕಂಪ್ಲೀಟಾಗಿ ಫೈನಲಿ ದೀಪ ತಗೊಂಡಿದ್ದೀನಿ.
ಸೊ ನೋಡಿ, ನಾನು ಇದೇ ಥರ ಮಾಡಿಸ್ಕೊಂಡೆ. I mean 3 piece ಬರುತ್ತಲ್ಲ, ಎರಡು ಥರ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನೋಡಿ, ಇದೇ ದೀಪ. ನೋಡಿ, ಇದು ಒಂಥರ ಹಚ್ಬೋದು, ಓಕೆನಾ? Pure silver guys. Hall mark ಕೂಡ ಕೊಡ್ತಾ ಇದ್ದೀವಿ ನಾವು, ನೋಡ್ಬೋದು ಇಲ್ಲಿ ಹಾಲ್ ಮಾರ್ಕ್ ಇದೆ. ಸೊ ಇದಕ್ಕೂ ಕೂಡ ಹಾಲ್ ಮಾರ್ಕ್ ಇದೆ. ಸೊ ನಾವು ಯಾವುದೇ ಸಿಲ್ವರ್ ಕೊಟ್ಟಿದ್ರು ಹಾಲ್ ಮಾರ್ಕ್ ಕೊಟ್ಟು ನಾವು ಸಿಲ್ವರ್ ಕೊಡ್ತಾ ಇದ್ದೀವಿ. ಆ ಕಸ್ಟಮರೇ ಬೇಕು ಅಂತ 80 ಟಚ್ 85 ಟಚ್ ನಮಗೆ ಜಾಸ್ತಿ ಪೇ ಮಾಡೋಕ್ಕಾಗಲ್ಲ, 80 ಟಚ್ ಬೇಕು, 85 ಟಚ್ ಬೇಕು ಅಂತ ಅವರಾಗ ಅವರೇ ಕೇಳಿದರೆ ಮಾತ್ರ ನಾವು ಆ ಒಂದು ಇದನ್ನು ಕೊಡ್ತೀವಿ. ಆರ್ ಅದರ್ವೈಸ್ 92.5 ಪ್ಯೂರಿಟಿ ಇರುವಂಥ ಹಾಲ್ಮಾರ್ಕ್ ಸಿಲ್ವರ್ನೇ ಕೊಡ್ತಾಯಿದ್ದೀವಿ. ಸೊ ನಾನು ಇದು ಟು ಬಿ ಫ್ರ್ಯಾಂಕ್ 85 ಟಚಲ್ಲಿ ತೊಗೊಂಡಿದ್ದೀನಿ. ಯಾಕಂತ ಹೇಳಿದ್ರೆ 90 ಟಚಲ್ಲಿ, ಸಾರಿ, 92 ಪಾಯಿಂಟ್ ಟಚಲ್ಲಿ ಪ್ಯೂರಿಟಿ ಇರುತ್ತೆ, ಬಾಳಿಕೆ ಬರಲ್ಲ. ನನ್ನ ಪ್ರಕಾರ, ನನ್ನ ನಾಲೆಡ್ಜ್ ಪ್ರಕಾರ ಬಾಳಿಕೆ ಬರಲ್ಲ. ಜೊತೆಗೆ ಏನಂದರೆ ಮನೆ ಯೂಸ್ ಅಲ್ವಾ, ಇದನ್ನು ನಾವೇನು ರೀಸೇಲ್ ಮಾಡಲ್ಲ, ಮನೆ ಯೂಸಿಗೆ ಅಷ್ಟೇ ನಾವು ಇದನ್ನು ಇಟ್ಕೊತಾ ಇದ್ದೀವಿ. ಮತ್ತು ನಮಗೆ ಏನಂತ ಸ್ವಲ್ಪ ಅಮೌಂಟೂ ಕಡಿಮೆ ಆಗುತ್ತೆ. ಸೊ ಆ ಒಂದು ಪರ್ಪಸ್ಸಿಗೆ, ಅಂದರೆ ನಾನು ಯೂಶ್ವಲಿ ಸೇವಿಂಗ್ಸ್ ಜಾಸ್ತಿ, ಒಂದೊಂದು ಯಾವ್ದ್ಯಾವ್ದ್ರಲ್ಲಿ ಉಳಿಸ್ಬೋದು ಅದ್ರಲ್ಲಿ ಉಳಿಸ್ತೀನಿ ಆ ಥರ. ಸೊ ಇದು ನನಗೆ ಬೆಟರ್ ಅಂತ ಅನಿಸ್ತು. ಏನಂದರೆ ನಾನು ಯೂಶ್ವಲಿ ಎಲ್ಲನೂ 80 ಟಚಲ್ಲೇ ತೊಗೊಳ್ದೆ, 80 85 ಟಚಲ್ಲಿ ಅದು ಪ್ಯೂರಿಟಿ ಇರುತ್ತೆ, ಅದು ಹಾಲ್ಮಾರ್ಕ್ ಬರುತ್ತೆ, ರಫ್ ಯೂಸ್ಗೆ ಬೆಟರ್ ಅನಿಸುತ್ತೆ. ಮತ್ತು ತುಂಬ ಡೆಲಿಕೇಟ್ ಇರಲ್ಲ. 85 ಟಚಲ್ಲಿ ಏನು ತಗೋತೀವಿ ಅದು ಡೆಲಿಕೇಟ್ ಇರಲ್ಲ, ಕಂಪ್ಯಾರಿಟಿವ್ಲಿ ಟು 92.5 ಏನಿರುತ್ತೆ ಅದಕ್ಕೆ ತುಂಬ ಡೆಲಿಕೇಟ್ ಅಂತೂ ಇರಲ್ಲ. ಸೊ ಅದಕ್ಕೆ ನಾನು ಯೂಶ್ವಲಿ 85 ಟಚಲ್ಲೇ ತಗೋತೀನಿ. ಸೊ ನೋಡ್ಬೋದು. ಸೊ ಇದು ಬಂದು 1 ಕೆಜಿ 6 ಗ್ರಾಮ್ ಇದೆ ಕರೆಕ್ಟಾಗಿ, ಎಕ್ಸಾಕ್ಟಾಗಿ. ನಾನು 1 ಕೆಜಿಗೆ ಹೇಳಿದ್ದೆ, 1 ಕೆಜಿ 6 ಗ್ರಾಮಿಗೆ ಬಂದಿದೆ. ಸೊ ಇದಕ್ಕೆ ನೋಡಿ ಈ ಥರ ಕಂಬ, ಇದನ್ನು ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಇನ್ನೊಬ್ಬರು ದೀಪ ತಗೊಂಡಿದ್ದಾರೆ ನಮ್ಮ ಒಂದು ಸ್ಕೀಮಲ್ಲಿ, ಭವ್ಯ ಅಂತ ಅವರು. ಅವರು ಬಂದು 1 ಕೆಜಿ ದೀಪನೇ ತಗೊಂಡಿದ್ದಾರೆ. ಅವ್ರದ್ದು ಪ್ಲೇನ್ ಇದೆ, ಅವ್ರು ಪ್ಲೇನ್ ಬೇಕಂತ ಕೇಳಿದರು. ಸೊ ಪ್ಲೇನ್ ಇದೆ. ಅವ್ರದ್ದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಾನು ಎಲ್ಲದು ಬೆಳ್ಳಿ ಕೊಟ್ಟಿರೋದು ವೀಡಿಯೋ ಒಂದೇ ಸರಿ ಪೋಸ್ಟ್ ಮಾಡ್ತೀನಿ, ಸೊ that ಚೆನ್ನಾಗಿ ಅನಿಸುತ್ತೆ. ಇವಾಗ ತುಂಬ ಜನ ಕ್ಯೂರಿಯಸ್ ಆಗಿದ್ದಾರೆ, <laughs> ಯಾರು ಅಂತ ಕೇಳಿದ್ರೆ ಒಂಥರ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಬೆಳ್ಳಿ ಕೊಟ್ರಾ, ಬೆಳ್ಳಿ ಕೊಟ್ರಾ, ಬೆಳ್ಳಿ ಕೊಟ್ರಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ.
ಯಾರು ನಮ್ಮ ಹಿನ್ನಡೆಯನ್ನು ಕಾಯ್ತಾ ಇದ್ದಾರೋ ಅವರು. ಸೊ ಖಂಡಿತವಾಗ್ಲೂ ಎಲ್ಲರಿಗೂ ಆನ್ ಟೈಮ್ ಕೊಟ್ಟಿದ್ದೀವಿ, ಅಮೌಂಟ್ ಆಗಲಿ ಬೆಳ್ಳಿ ಆಗಲಿ. ಸೊ ಎಲ್ಲ ನಾನು ಆದಷ್ಟು ಬೇಗ ವೀಡಿಯೋಸ್ ಶೇರ್ ಮಾಡ್ತೀನಿ. ಹಾಗೆ 92.5 ಯಾರೆಲ್ಲ ಆರ್ಡರ್ಸ್ ಕೊಟ್ಟಿದ್ದಾರೋ ಅವ್ರದ್ದು ಆದಷ್ಟು ಬೇಗ ಕ್ಲಿಯರ್ ಆಗುತ್ತೆ. ಸೊ ನೋಡ್ಬೋದು, ಇಷ್ಟುದ್ದ ಬರುತ್ತೆ. ಇದು ಅಟ್ಯಾಚ್ ಮಾಡೋದು ಈ ಥರನೂ ಹಚ್ಬೋದು, ಈ ಥರನೂ ಹಚ್ಬೋದು. ಸೊ ಇದು ನನಗೆ ಡಿಸೈನ್ ತುಂಬ ಇಷ್ಟ ಆಯಿತು. ಮತ್ತು ಆದಷ್ಟು ತುಂಬ ಡಿಸೈನ್ ಬೇಡ, ತೊಳೆಯೋಕ್ಕಾಗೋ ಥರ ಪ್ಲೇನ್ ಇರಲಿ ಅಂತ ನಾನು ಈ ಥರ ಡಿಸೈನಲ್ಲಿ ಮಾಡಿಸ್ಕೊಂಡಿದ್ದೀನಿ. ಮತ್ತು ನನಗೆ ಇದು ಸ್ವಲ್ಪ ಸ್ಟ್ರೆಂತ್ ಬೇಕಿತ್ತು, ಮತ್ತು ದೀಪ ಅಗಲ ಬೇಕಿತ್ತು. ಸೊ ನಾನು ಹೆಂಗೆ ಹೇಳಿದೆ ಅದೇ ಥರ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹೇಗಿದೆ ಡಿಸೈನು ಕಮೆಂಟಲ್ಲಿ ಹೇಳಿ. ಈ ಥರನೂ ಹಚ್ಬೋದು, ಅಂದರೆ 3 ಪೀಸ್ ಥರ ಮಾಡಿಸ್ಕೊಂಡಿದ್ದೀನಿ, ಓಕೆನಾ? ಸೊ ಇದಕ್ಕೆ ನಾವು ಎಲ್ಲರಿಗೂ ಈ ಥರ ಫೋಟೋ ಕಾಪಿ ಕೊಟ್ಟಿದ್ದೀವಿ. ಯಾರಿಗೆಲ್ಲ ನಾವು ಸಿಲ್ವರ್ ಕೊಡ್ತೀವೋ ಅವ್ರಿಗೆಲ್ಲ ಫೋಟೋ ಕಾಪಿ ಕೊಟ್ಟಿದ್ದೀವಿ. ಸೊ ಇದರಲ್ಲಿ ಏನಂದರೆ ಡೇಟ್ ಮೆನ್ಷನ್ ಯಾವಾಗ ಕೊಟ್ಟಿದೆ, ನಮಗೆ ಯಾವಾಗ ಬಂದಿರುತ್ತೋ ಆ ಡೇಟ್ ಮೆನ್ಷನ್ ಆಗಿರುತ್ತೆ. ಹಾಗೆಯೇ ಯಶ್ ಫ್ಯಾಷನ್ಸ್ ಅಂತ ಶಾಪ್ ನೇಮ್ ಮೆನ್ಷನ್ ಮಾಡಿದ್ದೀವಿ. ಹಾಗೆ ಸ್ಯಾಂಪಲ್ ದೀಪ, ನಾವೇನು ದೀಪ ತೊಗೊಂಡಿದ್ದೀವೋ ಅದ್ರದ್ದು ಫೋಟೋ ಕಾಪಿ ಇಲ್ಲಿದೆ. ಅದ್ರದ್ದು ಪ್ಯೂರಿಟಿ ಏನಿದೆ, ಹಾಗೆಯೇ ಅದ್ರದ್ದು ಗ್ರಾಮ್ ಎಷ್ಟಿದೆ, ಅದನ್ನು ಕಂಪ್ಯೂಟರೈಸ್ಡಾಗಿ ಟೆಸ್ಟಿಂಗ್ ಕಾರ್ಡ್ ಕೂಡ ನಾನು ಕೊಡ್ತಾಯಿದ್ದೀನಿ. ಸೊ that ನೀವು ಎಲ್ಲೇ ಹೋಗಿ ಚೆಕ್ ಮಾಡಿಸಿದ್ರು ಕೂಡ ಸೇಮ್ ವೇಟ್ ಇರಬೇಕು, ಸೇಮ್ ಪ್ಯೂರಿಟಿ ಇರಬೇಕು. ಸೊ ನಿಮಗೂ ಕೂಡ ಕನ್ಫರ್ಮೇಷನ್ ಇರಬೇಕು. ಜೊತೆಗೆ ನೋಡ್ಬೋದು 1006 ಗ್ರಾಮ್ಸ್ ಇದೆ. I mean 1 kg 6 gram ಇದೆ. ಹಾಗೆ ಪ್ಯೂರಿಟಿ ಕೂಡ ಮೆನ್ಷನ್ ಆಗಿದೆ. ಸೊ ಈ ಒಂದು ಕಾರ್ಡ್ನ ನಾನು ಎಲ್ಲ ಒಂದು ಸಿಲ್ವರ್, ಚಿಕ್ಕ ಚಿಕ್ಕ ಸಿಲ್ವರ್ ತೊಗೊಂಡವ್ರಿಗೂ ಕೂಡ ಪ್ಯೂರಿಟಿ ಕಾರ್ಡ್ ಕೊಡ್ತಾಯಿದ್ದೀನಿ. ಸೊ that ಅವ್ರಿಗೂ ಕೂಡ ಕ್ಲಾರಿಫಿಕೇಷನ್ ಇರುತ್ತೆ ಅಂತ ಹೇಳಿ. ಸೊ ಇದು ನನ್ನ ದೀಪದ್ದು ಟೆಸ್ಟಿಂಗ್ ಕಾರ್ಡು ನಾನು ಕೂಡ ಮಾಡಿಸ್ಕೊಂಡಿದ್ದೆ. ಅಂದರೆ ಯಾವೆಲ್ಲ ಪೀಸ್ ಕೊಟ್ಟಿದ್ವಿ ಎಲ್ಲದಕ್ಕೂ ಸೇಮ್ ಕೊಟ್ಟಿದ್ದಾರೆ. ಸೊ ಇನ್ನು ನೆಕ್ಸ್ಟು ನಮ್ಮ ಅತ್ತೆ ಏನು ಗಿಫ್ಟ್ ಕೊಡಿಸಿದ್ರು ಅಂತ. ಸೊ ನಮ್ಮ ಅತ್ತೆ ಕೂಡ ನನ್ನ ಹತ್ರ 2000 ರುಪೀಸ್ದು ಸಿಲ್ವರ್ ಕಾರ್ಡ್ ಹಾಕಿದರು. ಸೊ ನಾವು ವರಮಹಾಲಕ್ಷ್ಮಿ ಸ್ಟಾರ್ಟ್ ಮಾಡಿದಾಗಲೇ ಹಾಕಿದರು. ಈಗ ಆಲ್ರೆಡಿ ನೀವು ಹಳೆ ವೀಡಿಯೋಸಲ್ಲೆಲ್ಲ ನೋಡಿದ್ದೀರಾ, ನಮ್ಮ ಮನೇಲಿ ಒಂದು ಬೆಳ್ಳಿ ಚೊಂಬಿದೆ, ಒಂದೇ ಇದ್ದಿದ್ದು. ನಮ್ಮ ಅತ್ತೆಗೆ ಇಬ್ಬರು ಮಕ್ಕಳಲ್ವ, ಸೊ ನಾನು ಪೂಜೆಗೆಲ್ಲ ಕೆಳಗಡೆಯಿಂದ ಎತ್ಕೊಬಂದು ಇಟ್ಕೋತಾ ಇದ್ದೆ, ಮತ್ತೆ ತಗೊಂಡೋಗಿ ವಾಪಸ್ ಕೆಳಗಡೆ ಇಡ್ತಾಯಿದ್ದೆ. ಸೊ ಅದಕ್ಕೆ ನಮ್ಮ ಅತ್ತೆ ನೀನೇ ಸರಿ ಚೊಂಬು ತಗೋಬಿಡು, ಅದನ್ನು ನಾನು ಚಿಕ್ಕ ಸೊಸೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ನಾನು ಮತ್ತೆ ಹಾಕಿದ್ದು ಸ್ಕೀಮಲ್ಲಿ ಇದು ಒಂದು ಚೊಂಬು ತಗೊಂಡೆ. ನೋಡ್ಬೋದು, ಬೆಳ್ಳಿ ಚೊಂಬು. ಇದು ಎಕ್ಸಾಕ್ಟಾಗಿ 250 ಗ್ರಾಮ್ಸ್ ಇದೆ, ವಿತ್ ಹಾಲ್ ಮಾರ್ಕ್ ಇದು ಕೂಡ. ಸೊ ನೋಡಿ ಹಿಂಗಿದೆ. ಈ ಸರಿ ತುಂಬ ಜನ ಚೊಂಬೆ ತಗೊಂಡಿರೋದು ನಮ್ಮ ಸ್ಕೀಮಲ್ಲಿ. ಸೊ ಅಷ್ಟೇ ಗೈಸ್. ಇದು ಹೆಂಗಿದೆ, ಇದು ಪ್ಲೇನೇ ತಗೊಂಡೆ ನಾನು, ಯಾಕಂದರೆ ನಂಗೊಂದು ಕಾನ್ಸೆಪ್ಟ್ ಇದೆ ದೇವ್ರ ಮನೇಲಿ ಪೂರ್ತಿ ಬೆಳ್ಳಿ ಪಾತ್ರೆನೇ ಇಡಬೇಕಂತ. ಸೊ ಇನ್ನು ಈಗಲೇ ಇಡಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ. ಸೊ ಅದಕ್ಕೆ ಒಂದೊಂದೇ ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ಸೊ ಚೆನ್ನಾಗಿದೆಯಾ ಅಂದರೆ ಡೈಲಿ ಯೂಸಿಗೆ ಸಾಕು. ಬಿಂದಿಗೆ ಇದೆಲ್ಲ ನನ್ನ ಹತ್ರ, ಇದು ಸಾಕು ಅಂತ ಹೇಳಿ 1/4 kg ಚೊಂಬು ತಗೊಂಡೆ. ಇನ್ನು ದೀಪ ತಟ್ಟೆ ಎಲ್ಲ ಇತ್ತಲ್ಲ, ಚೊಂಬು ಒಂದಿರಲಿಲ್ಲ, ಮುಖವಾಡ ಒಂದಿಲ್ಲ ನನ್ನ ಹತ್ರ, ಅದನ್ನು ಕೂಡ ತಗೋಬೇಕು. ನೋಡೋಣ ಯಾವಾಗ ಆಗುತ್ತೋ. ಅದೆಲ್ಲ ಕಾಲ ಕೂಡಿ ಬರಬೇಕು, ನಾವು ಫೋರ್ಸ್ಫುಲ್ಲಿ ಯಾವುದು ತಗೋಬಾರ್ದು, ಅದಾಗದೇ ಬರಬೇಕು. ಸೊ ಅಷ್ಟೇ.
ನಾನು ಮಾತ್ರ ರೆಗ್ಯುಲರ್ ಆಗಿ ವರ್ಷ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇವಾಗಿಂದ ಅಲ್ಲ, ನಾನು ಸ್ಕೀಮ್ ಮಾಡದೇ ಇದ್ರೂ, ಬೇರೆ ಕಡೆ ಚೀಟಿ ಹಾಕಿದ್ರೂ, ವರ್ಷ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿ ತಗೋತೀನಿ. ಸೊ ಅದೇ ಥರ ಈ ವರ್ಷ ಕೂಡ ತಗೊಂಡಿದ್ದೀನಿ. ಹಾಗೆ ತುಂಬ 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 thank you so much. ತುಂಬ ಜನ ಈ ಸರಿ ಕಂಪ್ಯಾರಿಟಿವ್ಲಿ ಲಾಸ್ಟ್ ಇಯರ್ ಈ ವರ್ಷ 450 ಕಾರ್ಡ್ಸ್ವರೆಗೂ ಈಗ ಆಲ್ರೆಡಿ ಕಂಪ್ಲೀಟ್ ಆಗೋಗಿದೆ. ಸೊ ಸಾಕಷ್ಟು ಜನ ಎನ್ರೋಲ್ ಮಾಡ್ತಾಯಿದ್ದೀರ. ಲಾಸ್ಟ್ ಟೈಮ್ ನಾವು ಲಿಮಿಟೆಡ್ ಕಾರ್ಡ್ಸ್ನ ತಗೊಂಡಿದ್ವಿ. ಬಟ್ ಈ ವರ್ಷ ಎಲ್ಲಾರ್ದು ಕಾರ್ಡ್ಸು ಈ ಮಂತ್ ಎಂಡ್ವರೆಗೂ ಏನಿರುತ್ತೆ ಪೂರ್ತಿ ಕಾರ್ಡ್ಸ್ನ ಅಕ್ಸೆಪ್ಟ್ ಮಾಡ್ತಾಯಿದ್ದೀವಿ. ಆಫ್ಟರ್ that enrolment close ಮಾಡ್ತಾಯಿದ್ದೀವಿ, ಓಕೆನಾ? ನಿಮಗೆಲ್ಲ ಗೊತ್ತಿರೋ ಹಂಗೆ ನಮ್ಮ ಶಾಪಲ್ಲಿ ಟೂ ಸ್ಕೀಮ್ಸ್ ಅನೌನ್ಸ್ ಮಾಡಿದ್ದೀವಿ ವರಮಹಾಲಕ್ಷ್ಮಿಗೆ. ಒಂದು ಬಂದು ಕ್ಯಾಶ್ ಬ್ಯಾಕ್ ಸ್ಕೀಮ್ ಆಗಿರುತ್ತೆ, ಇನ್ನೊಂದು ಸಿಲ್ವರ್ ಸ್ಕೀಮ್ ಆಗಿರುತ್ತೆ, ಓಕೆನಾ? ಕ್ಯಾಶ್ ಬ್ಯಾಕ್ ಸ್ಕೀಮ್ದು, ಸಿಲ್ವರ್ ಸ್ಕೀಮ್ದು ಏನೆಲ್ಲ ಡೀಟೇಲ್ಸ್ ಅಂತ ಈಗ ಆಲ್ರೆಡಿ ನಾನು ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಒಂದ್ಸರಿ ಮೆಸೇಜ್ ಮಾಡಿ, ಓಕೆನಾ? ಸೊ ಇದರಲ್ಲಿ ಶಾರ್ಟಾಗಿ ಹೇಳಬೇಕು ಅಂತಂದರೆ 12 ಮಂತ್ ಸ್ಕೀಮ್ ಇರುತ್ತೆ. ಆಗಸ್ಟಿಂದನೇ ಸ್ಕೀಮ್ನ ಸ್ಟಾರ್ಟ್ ಮಾಡಿ, ಸಾರಿ, ಜುಲೈಯಿಂದ ಸ್ಕೀಮ್ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಡಿಸ್ಟ್ರಿಬ್ಯೂಷನ್ ಈಸಿ ಆಗುತ್ತೆ. ಇವಾಗ ನಮಗೆ ಇಷ್ಟು ಜನಕ್ಕೆ ಕೊಡೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗಿತ್ತು ಅಂತ ಅನಿಸ್ತು. ಸೊ ಅದಕ್ಕೆ ನೆಕ್ಸ್ಟು ಇನ್ನೊಂದು ಮಂತ್ ಫ್ರೀ ಇರುತ್ತೆ, ಈಸಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಅಂತೇಳಿ ಒನ್ ಮಂತ್ ಅರ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದರಲ್ಲಿ ಒಂದು ಬೇಸಿಕ್ ಏನಪ್ಪ ಅಂದರೆ, ಸಿಲ್ವರ್ ಸ್ಕೀಮಲ್ಲಿ ನೀವು ಪ್ರತಿ ತಿಂಗಳು 1000 ರೂಪಾಯಿ ಕಟ್ಟಿದರೆ 12 ತಿಂಗಳಿಗೆ 12,000 ರೂಪಾಯಿ ಆಗುತ್ತೆ. ಇದಕ್ಕೆ ಅಡಿಷ್ನಲ್ ಆಗಿ 4000 ಇಂಟ್ರೆಸ್ಟ್ನ ಸೇರಿಸಿ 16,000 ರೂಪಾಯಿ ಬೆಲೆಯ ಬೆಳ್ಳಿ ಅಥವಾ ರೇಷ್ಮೆ ಸೀರೆ ತಗೋಬೋದು, ಈ ಒಂದು ಯೆಲ್ಲೋ ಕಾರ್ಡ್ ಏನಿದೆ ಇದರಲ್ಲಿ. ಹಾಗೆ ನಾವು ಆನ್ಲೈನಲ್ಲಿ ದೂರ ಆಗುತ್ತೆ, ಬರೋಕ್ಕಾಗಲ್ಲ, ನಮಗೆ ಸಿಲ್ವರ್ ಪೋಸ್ಟಲ್ಲಿ ಬರೋದು ಡ್ಯಾಮೇಜ್ ಆಗೋದ್ರೆ ಏನು ಮಾಡೋದು, ಕ್ಯಾಶ್ ಬ್ಯಾಕೇ ಕೊಡಿ ಅಂತ ಕೇಳೋರಿಗೆ, ನೀವು ಪ್ರತಿ ತಿಂಗಳು 1000 ರೂಪಾಯಿ ಕಟ್ಟಿದ್ರೆ 12 ತಿಂಗಳಿಗೆ 12,000 ರೂಪಾಯಿ ಆಗುತ್ತೆ. ಅದಕ್ಕೆ ಅಡಿಷ್ನಲ್ ಆಗಿ 2000 ರುಪೀಸ್, ಅಂದರೆ 2000 ರೂಪಾಯಿ ಇಂಟ್ರೆಸ್ಟ್ ಸೇರಿಸಿ 14,000 ರೂಪಾಯಿ ಕ್ಯಾಶ್ ಬ್ಯಾಕ್ನ ನಾವು ಆನ್ಲೈನ್ ಮುಖಾಂತರ, ಇವಾಗೆಲ್ಲ ಹೆಂಗೆ ಪೇ ಮಾಡ್ತಾ ಇದ್ದೀವೋ ಅದೇ ಥರ ಆನ್ಲೈನ್ ಮುಖಾಂತರ ಪೇ ಮಾಡಿಕೊಡ್ತೀವಿ. ಸೊ ಇದು ಕ್ಯಾಶ್ ಬ್ಯಾಕ್ ಸ್ಕೀಮ್ ಆಗಿರುತ್ತೆ. ಸೊ ಈ ಎರಡು ಸ್ಕೀಮು ವರಮಹಾಲಕ್ಷ್ಮಿಗೆ ಅಂತ ಯಶ್ ಫ್ಯಾಷನ್ ಕಡೆಯಿಂದ ನೋಡ್ಬೋದು. ಯಶ್ ಫ್ಯಾಷನ್ ಅಂತ ಇದೆ. ಸ್ವಲ್ಪ ಕ್ಯಾಮ್ರಾ ಫ್ರಂಟ್ ಇರೋದ್ರಿಂದ ಉಲ್ಟಾ ಆಗಿರುತ್ತೆ. ಸೊ ಯಶ್ ಫ್ಯಾಷನ್ ಕಡೆಯಿಂದ ಅಂತ ಇದೆ. ಸೊ ನೀವು ಇದಕ್ಕೆ ಯಶ್ ಫ್ಯಾಷನ್ ಅಂದರೆ ನಂದೇ, ನಾನೇ ಇದಕ್ಕೆ ಜವಾಬ್ದಾರಿ. ಸೊ ಯಾವುದೇ ರೀತಿ ಪಾರ್ಟ್ನರ್ಶಿಪ್ ಆ ಥರ ಎಲ್ಲ ಏನಿಲ್ಲ. ಸೊ ನನ್ನ ಕಡೆಯಿಂದ ನಾನೇ ಮಾಡ್ತಿರೋದು, ಓಕೆನಾ? ಸೊ ಇಷ್ಟ ಇದ್ದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ ಎನ್ರೋಲ್ ಆಗ್ಬೋದು. ಕಾಲ್ ಅಥವಾ ಮೆಸೇಜ್ ಮಾಡಿಬಿಟ್ಟು ಎನ್ರೋಲ್ ಆಗ್ಬೋದು. ಸೊ ಇದ್ರದ್ದು ಕಾರ್ಡು ಒಂದಿತ್ತು. ಕಾರ್ಡ್ ನೋಡಿದ್ರಾ?
ಹಾಂ, ಇದು ನಮ್ಮ ಚೊಂಬಂದು ಕಾರ್ಡ್ ನೋಡಿ, ಚೊಂಬದ ಫೋಟೋ ಜೊತೆಗೆ ಎಷ್ಟು 250 ಗ್ರಾಮ್ಸ್ ಇದೆ, 80 ಟಚ್ ಪ್ಯೂರಿಟಿ. ಸೊ ಈ ಥರದಲ್ಲಿ ನಾವು ಎಲ್ಲರಿಗೂ ಪ್ಯೂರಿಟಿ ಕಾರ್ಡ್ ಕೊಡ್ತಾಯಿದ್ದೀವಿ. ಸೊ ಇನ್ನು ನಾನು ಕಸ್ಟಮರ್ಸ್ಗೆ ಕೊಡೋದು, ಅವ್ರ ಫೀಡ್ಬ್ಯಾಕ್ ಎಲ್ಲ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ that ತುಂಬ ಜನ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಕೂಡ ಇಷ್ಟಪಡಲ್ವಲ್ಲ, ಅಂಥವ್ರದ್ದೆಲ್ಲ ನಾನು ಜಸ್ಟ್ ಆಡಿಯೋ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕ್ತೀನಿ. ಸೊ that ನಿಮಗೂ ಕೂಡ ಕ್ಲಾರಿಟಿ ಇರುತ್ತೆ, ಓಕೆನಾ? ಸೊ ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನೀವೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆಲ್ಲ ಪ್ರಿಪೇರ್ ಆಗಿದ್ದೀರಾ ಅನ್ನೋದನ್ನು ಕಮೆಂಟಲ್ಲಿ ಬರೆದು ಹೇಳಿ. ಹಾಗೆ ನಮ್ಮ ಸ್ಕೀಮಲ್ಲಿ ಯಾರೆಲ್ಲ ಬೆನಿಫಿಟ್ ತೊಗೊಂಡಿದ್ರೆ ಅವರು ಕೂಡ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಪ್ಪದೆ ಬರ್ದು ತಿಳಿಸಿ ಅಂತ ಹೇಳ್ತಾ, thank you, thanks for watching. ನಮಸ್ಕಾರ.